ಜಿಲ್ಲೆಯಲ್ಲಿ ಸರ್ ಸರ್ ಜಿಲ್ಲೆಯಲ್ಲಿ ನೋಡೋದಾದ್ರೆ ಈಗ ದರೋಡೆ ಆಗಲಿ ಈ ರೀತಿಯಾಗಿ ಒಬ್ಬರು ಬಲಿ ಕೂಡ ಆದರು.
ಹಾಂ ಹಾಂ
ಅದಾದ ನಂತರ ಕೂಡ ಇದುವರೆಗೂ ದರೋಡೆಗಳು ನಿಂತಿಲ್ಲ, ಕಳ್ಳತನ ನಿಂತಿಲ್ಲ ಸರ್.
ನೋಡಿ, ಒಂದು ಹೇಳ್ತೀನಲ್ಲ, ನಿನ್ನೆನೇ ಇವತ್ತೊಂದು ದಿವಸ ಎಲ್ಲನೂ ಸೀಸ್ ಮಾಡಿದ್ದಾರೆ. ಮಾಧ್ಯಮ ಎಸ್ ಪಿ ಅವರು ಮಾಧ್ಯಮ ಎಸ್ ಪಿ ಅವರು ಭಾಳ ಸಮರ್ಥರಿದ್ದಾರೆ, ಭಾಳ ತತ್ಕ್ಷಣ ಎಲ್ಲ ಆ್ಯಕ್ಷನ್ ತಗೋತಾ ಇದ್ದಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲನೂ ಸೀಸ್ ಮಾಡಿದ್ದು. ಬಹುಶಃ ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು ಅವರು, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ನನಗೂ ಮಾತನಾಡಿದ್ದಾರೆ. ಎಸ್ ಪಿ ಅವರು ಭಾಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು. ಮತ್ತು ಎಲ್ಲ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಂಡಿದ್ದಾರೆ.
ಅಂದ್ರೆ ಈಗ ಮಹಲ್ ಮಹಲ್ದಲ್ಲಿ ಸರ್ ನಿನ್ನೆ ಏನಾಗಿದೆ, ರಾತ್ರಿ ಹನ್ನೊಂದುವರೆ ಗಂಟೆಗೆ ಈ ರೀತಿ ದರೋಡೆಕೋರು ಅಟ್ಯಾಕ್ ಮಾಡಿ ಮತ್ತೆ
ಇದು ಎಲ್ಲವೂ ಕೂಡ ನಡೆದಿದೆ. ಇವತ್ತೊಂದು ದಿವಸ ಭಾಳ ಭಾಳ ಕಡೆ ಇಷ್ಟೆಲ್ಲ ನಡೆದಿದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ ಸರ್.
ಶಿಸ್ತಿಯುತವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಚ್ಚಿದೆ, ಗೃಹ ಸಚಿವರು ಗಚ್ಚಿದ್ದಾರೆ, ಮುಖ್ಯಮಂತ್ರಿಗಳು ಭಾಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಎಸ್ ಪಿ ಅವರು ಬಹಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನು ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬಂದಿದ್ದಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಹಂತಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಸತೀಶ್ ಜಾರಕಿಹೊಳಿ ಅವರು ಪ್ರಯಾಗ್ರಾಜ್ ಹೊಂಟಿದ್ದಾರೆ ಸರ್. ಪ್ರಯಾಗ್ರಾಜ್ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ಪ್ರಯಾಗ್ರಾಜಕ್ಕೆ ಹೊಂಟಿದ್ದಾರೆ.
ಆ ನೋಡಿ, ಯಾರು ನೋಡಿ ಯಾರ್ಯಾರ ನಂಬಿಕೆಗಳು ಏನಿದಾವು, ಆ ನಂಬಿಕೆಗಳಾದ ಹೋಗ್ಬೋದು, ಅವ್ರ ನಂಬಿಕೆಗಳ ಆಚರಣೆಗಳು
ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ರು, ಅವ್ರ ವಿತ್ ಫ್ಯಾಮಿಲಿ ಹೋಗಿದ್ರು ಸರ್.
ತಪ್ಪೇನಿದೆ ಅವ್ರವ್ರ ನಂಬಿಕೆಗಳ ಮೇಲೆ.
ಅಲ್ಲ, ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ ಹೋದ್ರೆ ಮೊನ್ನೆ.
ನೋಡಿ, ಈಗ ಕೆಲವರು ನಂಬಿಕೆಗಳ ಬೇರೆ ಬೇರೆ ಇದಾವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, ಡಿ ಕೆ ಶಿವಕುಮಾರ್ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತೊಂದು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನು ಹೇಳಿದೆ, ಪ್ರಜಾಪ್ರಭುತ್ವ ಏನು ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನು ಆಚರಣೆ ಮಾಡ್ಲಿಕ್ಕಂತ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತೊಂದು ದಿವಸ.
ಸರ್, ಪಾಲಿಕೆ ಪಾಲಿಕೆ ಸರ್, ಪಾಲಿಕೆ ಸರ್ಕಾರದ ಇದಕ್ಕೆ ಹೇಳಿದೆ ಸರ್, ಸದಸ್ಯರದ್ದು ರದ್ದು ವಿಚಾರ.
ಹಾಂ, ಏನು ಹಾಂ ಅದ ಸರ್ ನೋಡು, ಅದ ಸರ್ಕಾರ ಕ್ರಮ ಕೈಗೊಳ್ತದೆ. Thank you, ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.